ನಂಗೆ ಬರಲ್ಲ ಬಾಸ್, ಅಲ್ಲಿ ಕುತ್ಕೊಂಡು ವಿಷಲ್.
Lovely colour.
Boss, ನನ್ನ ಸೆಲೆಕ್ಷನ್ ಹಂಗೆ ಬಾಸ್, ಜೀವನದಲ್ಲಿ ಎಲ್ಲೂ ಯಾವ
Sir, ಎಲ್ಲ ಕೊಡಿ sir. Raghu sir.
Colour change ಮಾಡಿಸ್ತಾ ಇಲ್ಲ. ಏ ಬಾಸ್, ಇರೋದೇ ಕಲರ್ ಅದು, ಪ್ರೀಮಿಯಂ
ಬೇರೆ ಏನೋ ಮಾಡಿದೆ.
ಹೇಳ್ತೀನಿ, ಹುಡ್ಕದೆ ಹಂಗೆ.
ಪ್ರಥಮ್ ಸರ್.
ದಯಾನಂದ್. ಒಳ್ಳೆ ಎಲ್ಲಪ್ಪ ಬೈಲಿ. ಫುಲ್ ಫಾಸ್ಟಾಗಿ ಬರ್ತೀವಿ, ಎಗರಿಸ್ತೀವಿ. DKD ಎಗರಿಸ್ತೀವಿ, ನಂಗೆ ಎಗರಿಸ್ತೀವಿ ಇರು. ಹೆಂಗಿದೆ ಬಾಸ್?
ಸೂಪರ್, ಸ್ಮೂತ್ ಆಗಿದೆ.
ಹೌದು ಬಾಸ್, ಮ್ಯಾಮ್ಗೆ ಹೇಳಿದೆ, ತುಂಬ ಖುಷಿ ಪಟ್ಟರು. ಪ್ರಥಮ್ ತುಂಬ ಖುಷಿ. ನಿನ್ನೆ ಬಂದೆ, ಅಲ್ಲಿ ಏನಾಗೋಯ್ತು, ನಿಮ್ಮದು ನಮ್ದು ಒಟ್ಟಿಗೆ ಶೂಟ್ ಇತ್ತಲ್ಲ ಬಾಸ್.
ಎಲ್ಲಿ?
ನಿನ್ನೆ ಅದಕ್ಕೆ ಬೇಡ ಅಂತ ಕಾಸ್ಟ್ಯೂಮಲ್ಲಿ ಇದ್ದಿ ನೀವು. ಹಂಗೆ ಬಂದ್ಬಿಟ್ಟೆ ಬಾಸ್. ಅಲ್ಲಿ ಯೂ ಟರ್ನ್ ಮಾಡ್ಬೋದು ಅಲ್ಲಿ. ಹೇಗನ್ಸು ಬಾಸ್?
ತುಂಬ ಚೆನ್ನಾಗಿದೆ.
ನಿಮಗೋಸ್ಕರ ಸ್ಪೆಷಲ್ ಏನು ತಂದಿದ್ದಾರೆ ಅವರು, ಮಹೇಂದ್ರ ಟೀಮ್ ಅವರು. ಇಲ್ಲಿ ಲೆಫ್ಟ್ ಬಾಸ್, ಲೆಫ್ಟಲ್ಲಿ ಫ್ಲೋ ಹೋಗೋಕ್ಕಾಗಲ್ಲ.
ಇಲ್ಲ ಇಲ್ಲ.
ಇಲ್ಲ, U turn boss, U turn ಇಲ್ಲೇ ಯೂ ಟರ್ನ್ ಮಾಡೋಣ.
ಹಂಗೆ ಹಂಗೆ.
ಇಲ್ಲಿ ನೀವು ಹೇಳಿದ್ರಲ್ಲ ಬಾಸ್, ಅದೊಂದು.
ಅದು ತೋರಿಸು, ರಿವರ್ಸ್ ಹಂಗೆ.
ಏಯ್, ಸುಮ್ನೆ ಕೂತ್ಕೊಳ್ರಿ, ಏನ್ರಿ ಬಾಸು? ಕಾರ್ ಶುರು ಮಾಡಿದಾಗ ನೀವು ನಿಮ್ಮ ಅಪ್ಪ ಅಮ್ಮನ ಮದುವೆ ಆಗಿರಲ್ಲ, ನೀನು ಹುಟ್ಟೇ ಇರಲ್ಲ.
ಇಲ್ಲ ಇಲ್ಲ, ಅದು ನಿಜ. ಅದು ಹೇಳ್ತೀರ. ಇಲ್ಲ, ಒಂದ್ಸತಿ ಫಸ್ಟ್ ಟೈಮ್ ಗೊತ್ತಾಗ್ಬೇಕು.
ಹೌದು ಹೌದು. ಮಹಾಭಾರತದಲ್ಲಿ ಕೃಷ್ಣನ ಜೊತೆಗೆ ಅರ್ಜುನ ಇದ್ದಂಗೆ, ನೀವು ಕೃಷ್ಣ ಇದ್ದಂಗೆ, ನಾವು ಅರ್ಜುನ ಇದ್ದಂಗೆ.
ಓಕೆ.
DKDಲಿ ಓಕೆ ಅಲ್ಲ ಬಾಸ್? ಸತ್ಯ ಬಾಸ್ ಅದೇ.
ಒಂದು ಒಂದು ಕೇಕ್ ಕಟಿಂಗ್.
ಆಯ್ತು, ಕೇಕ್ ತಂದ್ಬಿಡು ಅಂತಾರೆ.
ತಂದೈತೆ.
ತಂದಾಯ್ತು. Very good, very good, very good boss. ನೀವು ಕೇಕ್ ಕಟ್ ಮಾಡಿ ನಿಮ್ಗೊಂದು ಫಸ್ಟ್ ತಿನ್ಸ್ಬಿಡ್ಬೇಕು.
ಕೇಕ್ ತಿನ್ನಲ್ಲಮ್ಮ.
ಒಂಚೂರು.
ಅಲ್ಲ, ಕಟ್ ಮಾಡ್ಬಿಡಿ, ಕಟ್ ಮಾಡಿ.
ಆಯ್ತು ಬಾಸ್.
ಕಟ್ ಮಾಡಿ, ಕಟ್.
ಎದುರ್ಕತ್ತಿರಲ್ರೋ?
ಓಕೆ ಅಮ್ಮ.
ಹೆಂಗನ್ಸು ಬಾಸ್?
ತುಂಬ ಚೆನ್ನಾಗಿದೆ.
ಒಂದೇ ಒಂದೇ ಕೃಷ್ಣ ಇದ್ದಂಗೆ, ನಾವು ಅರ್ಜುನ ಇದ್ದಂಗೆ.
ಶಿಲ್ಪಾ.
ಸರ್, ನೀವೇ ನಿಮ್ ಕೈಯಿಂದ ಕೊಡ್ಬೇಕಂತೆ ಬಾಸ್. ನಿಮ್ ಕೈಯಿಂದ ಕೊಡ್ಬೇಕಂತೆ.
ಬಾಣ ಸೈಡಿಗೆ.
ನಿಮ್ ಕೈಲಿ ಯಾಕೆ ಕೊಡಿಸ್ತೀನಿ? ನೀವು ಕೃಷ್ಣ ಇದ್ದಂಗೆ, ನಾವು ಅರ್ಜುನ ಇದ್ದಂಗೆ. ಇದೇ ಇರುತ್ತೆ, ಬೇಡ, ಬೇಡ, ಬೇಡ. ಕೃಷ್ಣ ಸಾರಥ್ಯದಲ್ಲಿ ತಾನೇ ಮಹಾಭಾರತ ಚೆನ್ನಾಗಿ ನಡೆದಿದೆ. ಫಸ್ಟ್ ಶುರು ಬಿಗಿನಿಂಗ್ ಬಾಸ್ತೆ. Thank you boss. ಹೇಗೆ ಅನ್ಸ್ತು ಬಾಸ್ ಕಾರ್?
ಒಂದು ಸೆಕೆಂಡ್.
ಯಾರೋ
ಏ ಅಣ್ಣ, ಅದು
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಒಂದ್ ಫೋಟೋ 3000 ರೂಪಾಯಿ ಮಾಡ್ಬಿಡಿ ಬಾಸ್. ಬರೋದೇ ಇಲ್ಲ, ಎಲ್ಲ ಓಡೋಟೋಗ್ತಾರೆ.
ಏ, ಈ ಸೈಡ್ ಬಾಣ.
ಬಸ್, ನೀವು 100 ಕಾಲ, 100 ಕಾಲ ಚೆನ್ನಾಗಿರ್ಬೇಕು. ನೀವು ಗಡಿಬಿಡಿ ಅಳಿಯ, ನೀವು ರೌಡಿ ಅಳಿಯ, ಕರ್ನಾಟಕ ಗಲಾಟೆ ಅಳಿಯ, ನಾನು ಕರ್ನಾಟಕ ನಮಗೆ
ಆಯ್ತಾ? ಜಾಗ ಬಿಡಿ, ಜಾಗ ಬಿಡಿ.
ಯಾವತ್ತಿದ್ರು ನಮಗೆ ಸ್ಟ್ರೆಂತ್. ಒಂದೇ ಒಂದು ಮಾತು ಹೇಳ್ತೀನಿ ಕೇಳಿ. ಅಕ್ಟೋಬರ್ಲಿ, ಒಂದು ನಿಮಿಷ, ನವೆಂಬರ್ 15 ಬೈರತಿ ರಣಗಲ್ ಬರ್ತೈತೆ. ಬೈರತಿ ರಣಗಲ್ಲು ನನ್ನ ಪಕ್ಕದಲ್ಲಿರೋ ಸಣ್ಣದಾಗಿ ಸೈಜ್ಗಲ್ಲು. ನಾವು ಇಂಪಾರ್ಟೆಂಟ್. ನಮ್ಮ ಸಿನಿಮಾ ನಮ್ಮ ಜೊತೆ ನೀವು ಇರ್ಲೇಬೇಕು.
Yes sir, yes sir, please please.
ಏ, ನಡೆಯಪ್ಪ,
Vehicle drive ಮಾಡಿ.
ಒಂದೇ ಒಂದು clip.
Photo ಯಾರಿಗೆ?
Thank you sir, thank you sir, thank
ಅಣ್ಣ, ಅಣ್ಣ, ಹೊಸಪೇಟೆಯಿಂದ ಬಂದಿವಿ ಅಣ್ಣ, ಪ್ಲೀಸ್ ಅಣ್ಣ, ಶಿವಣ್ಣ.
ಒಂದು ಫೋಟೋ 3000 ರೂಪಾಯಿ.
ಹೊಸದಾಗಿ ಕಾರ್ ತಗೊಂಡಿದ್ದೀರಾ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಒಂದು ಕಾರ್ ತಗೊಬೇಕು, ಒಂದು ಮನೆ ಕಟ್ಟಬೇಕು, ಆ ಥರದ್ದೆಲ್ಲ. ಸೊ ನಿಮ್ಮ ಲೈಫಲ್ಲಿ ಆ ಥರದೊಂದು ಗಳಿಗೆ ಬಂದಿದೆ?
ಅಣ್ಣ, ಕಾರ್ನ ಚೇಂಜ್ ಮಾಡ್ಬೋದು ಜೀವನದಲ್ಲಿ. ಈ ಹೆಂಡತಿ ಇದನ್ನೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ. ಚೇಂಜ್ ಮಾಡೋಕೆ ಅವಕಾಶ ಇದ್ದಾಗ ಸುಮ್ಮನೆ ಹೆಂಗೆ ಕೂತ್ಕೊಳ್ಳಿ ಹೇಳಿ? ಫಸ್ಟ್ ಒನ್ನು. ಎರಡನೇದು, ನೀವು ಈ ಕಾರ್ದು ಬಂದಿದ್ದೀರಾ, ಸಿನಿಮಾ DKD ಏನಾರು ಕೇಳಿದ್ರೆ ನನ್ನ ಸಿನಿಮಾದ ಮಾತ್ರ ಕೇಳಿ. ಇನ್ನು ಬೇರೆ ಯಾವ್ದ್ರ ಬಗ್ಗೆ ಕೇಳಿದ್ರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಅವನಲ್ಲ, ನನಗೂ ಅದಕ್ಕೂ ಗೊತ್ತಿಲ್ಲ. ನೀವು ಕೇಳೋದೆಲ್ಲೋ ತಕ್ಷಣ ಇಲ್ಲಿಂದ ಬಳ್ಳಾರಿಗೆ ಹೋಯ್ತದೆ ನಿಮ್ಮ ಪ್ರಶ್ನೆ, ಅಲ್ಲಿಂದ ಇನ್ನೊಂದು ಕಡೆಗೆ ಹೋಯ್ತದೆ. ಎಲ್ಲ ಹಗರಣಗಳು ಸುತ್ಕೊಂಡು ನಮ್ಮ ಕಡೆಗೆ ಬರ್ತದೆ. ನೀವೇನೋ ಕೇಳ್ಬಿಟ್ಟು ಹೊರ್ಟೋಗ್ತೀರ, ಲಾಸ್ಟ್ ಅವರು ಜನ ನೀವು ಹೋದ್ಮೇಲೆ ಅವ್ರು ನಮ್ಗೆ ಇದು ಮಾಡ್ಬಿಡ್ತಾರೆ. ಅದರಿಂದ ಬರೀ ಇದು ರಿಲೇಟೆಡ್ ಮಾತ್ರ ಕೇಳಿ. ಈ ಕಾರು ಅಣ್ಣ, ನಿನ್ ಕೈ ಮುಗಿತೀನಿ ಕಣ್ಣ, ನಮಸ್ಕಾರ
ಕೇಳಬಾರ್ದು ಅನ್ಕೊಂಡಿದ್ವಿ, ನೀವೇ ಎತ್ತಿದ್ಮೇಲೆ ಕೇಳೋಣ ಅನ್ಕೊಂತೀವಿ ಅಷ್ಟೇ.
ಹಾಂ ಅಣ್ಣ.
ಕಣ್ಣಣ್ಣ. ಅಣ್ಣ ಸಕ್ಕತ್ ಆಕ್ಟಿಂಗ್ ಮಾಡ್ತಾರೆ ಕಣ್ಣ, ಕಲಾವಿದ ಕಣ್ಣಣ್ಣ, ನಮಸ್ಕಾರ ಕಣ್ಣಣ್ಣ. ಹೇಳಿ.
ಹಾಂ, ಹೇಳಿ ಸರ್, ಕಾರಿಂದ ಹೇಳಿ ಸರ್.
ಕಾರ್ ಸೀರಿಯಸ್ಲಿ ಇದು ಆ್ಯಕ್ಚುಲಿ ಈ ಸಲ ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ದೆ ಮೊನ್ನೆ. ಅಕ್ಕ ಸಮ್ಮೇಳನದಲ್ಲಿ ಅಮೆರಿಕಾದಲ್ಲಿ ನಮ್ಮ ಕರ್ನಾಟಕದಲ್ಲೇ ಟೀಸರ್ ಲಾಂಚ್ ಅಂತ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಕನ್ನಡದವ್ರು ಸಿಕ್ಕರು. ಅಲ್ಲಿ ಕನ್ನಡದ ಬಹಳ ವಿಶ್ವಾಸಿಗರ ಕಾಣ್ತಾರೆ ಅವರು. ಏ ಬನ್ನಿ ಬಾ, ಸುತ್ತಾಡ್ಸ್ಕೊಂಬರ್ತೀನಿ ಅಂತ ನಾನು ಶಾಪಿಂಗ್ ಮಾಡಬೇಕು ಅಂತಿದ್ದಾಗ ಎಲ್ಲ ಕರ್ಕೊಂಡು ಹೋದ್ರು. ಅಲ್ಲಿ ಸರ್ ನನ್ನ ಫ್ರೆಂಡೇ ನನ್ನ ಬ್ರದರ್, ಓನ್ ಬ್ರದರ್ ಮಹೇಂದ್ರದಲ್ಲಿ ಇದ್ದಾರೆ, ಇದರಲ್ಲಿ ಇದು ಮಾಡ್ತಾರೆ. ಹೌದಾ, ಸೂಪರ್, ಹಂಗಾರೆ ಆಯಿತು ಅಂತ ಡಿಸ್ಕೌಂಟ್ ಕೊಡಿ ಸರ್, ನಿಮಗಿಲ್ಲ ಅಂತ ಟಕ್ಕನಲ್ಲಿ ಫೋನ್ ಮಾಡ್ರು. ಬರೀ ಎಲ್ಲ 3-4 ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನಡೆದೋಯ್ತು ಅಷ್ಟೇ. ಇದು ಒಂದು ಅರ್ಧ ಗಂಟೆ ಕಾನ್ವರ್ಸೇಷನ್ ಮುಗೀತು. ಟಕ್ಕನ್ ಚೇಂಜ್ ಮಾಡೋದು ಒಂದು ಫೋನ್ ಮಾಡಿದೆ, ಕೊಟ್ಟರು, ಡಿಸ್ಕೌಂಟ್ ಕೊಟ್ಟರು. ತಾರ್ ರಾಕ್ಸ್ ಇನಾಗ್ರೇಷನ್ ಕರೆದಿರು, ಟುಪುಕನ್ ಇನಾಗ್ರೇಷನ್ ಮಾಡಿ ಬಂದೆ, ರಪಕ್ಕನ್ ಕಾರ್ ಕೊಟ್ಟರು, ಇಸ್ಕೊಂಡೆ. ಹಂಗೆ ಫೋನ್ ಮಾಡಿದಾಗ ಶಿವಣ್ಣ ಸರ್, ಏ ಬಾಮ್ಮ ಫಸ್ಟ್ ಓಡ್ನ ಬಾಮ್ಮ, ಯಾವುದು ಯಾವ ತಗೊಂಡೆ ಫಸ್ಟ್ ಒಂದು ಶಿವಣ್ಣ ಸರ್ ಹೇಳಿದ್ರು. ಅವ್ರು ಯಾವಾಗಲೂ ನಮ್ಗೆ ಇವಾಗಿಂದಲ್ಲ DKD ರೀ ಕ್ಯಾಮ್ರಾ ಆನೇ ಮಾಡಿ ಡ್ಯಾನ್ಸ್ ಅನ್ನೇ ಕಾಲೆತ್ತಕ್ಕೆ ಮತ್ತೆ ಕಾಲೆತ್ಕೊತಾ ಇದ್ದೆ ನಾನು. ಕಾಲೆತ್ಕೊಳ್ಳೋನ್ನ 12 ವಾರ ತಗೊಂಡು ಬರೋದಕ್ಕೆ ನಮ್ಮ ಮಾನಸಿಕವಾಗಿ ಸ್ಟ್ರೆಂತ್ ಕೊಟ್ಟು ಯಜಮಾನರು ನಮ್ಮ ಶಿವಣ್ಣ. ಎಷ್ಟೋ ಜನ ಗೊತ್ತಿಲ್ಲ, ನಾನು ಶಿವರಾಜ್ ಕುಮಾರ್ ಅವ್ರದ್ದು ಡಾಕ್ಟರ್ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟೆಲ್ಗೆ ಸೆಕ್ಯೂರಿಟಿ ಗಾರ್ಡ್ ನಾನು. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ. ಕಲರ್ಸ್ ಕನ್ನಡದ ಬಿಗ್ ಬಾಸ್ಗೆ ನಾನು ಸೆಕ್ಯೂರಿಟಿ ಗಾರ್ಡ್, ಬಿಗ್ ಬಾಸಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ. ಅದೇ ದಕ್ಷಿಣ ಭಾರತದ ಅತಿ ದೊಡ್ಡ ಶೋ ಆದ ಬಿಗ್ ಬಾಸ್ನ ಗೆಲ್ಲುವಂಥ ಒಂದು ಅವಕಾಶ ಆಯಿತು. ಶಿವಣ್ಣ ಅವ್ರದ್ದು ಹೋಟೆಲ್ಗೆ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡಿದೆ. ಈಗ ಶಿವಣ್ಣ ರಾಘಣ್ಣನ ಸಿನಿಮಾ ಡೈರೆಕ್ಷನ್ ಮಾಡ್ತಾನೆ ಕರ್ನಾಟಕದಲ್ಲಿ. ಇದಕ್ಕಿಂತ ಇನ್ನೇನು ಬೇಕು? What can expect more than this? So ಹಿಂಗಿತ್ತು change ಮಾಡೋಣ ಅಂದಾಗ ಬಾಸು ಆಯ್ತಮ್ಮ ಬರ್ರಿ, ಜೊತೆಲಿ ನಿಂತಿದ್ದಾರೆ. ಅದೊಂದು ಸ್ಟ್ರೆಂತು, ಖುಷಿ, ಸಂಭ್ರಮ. ಆ ಸಂಭ್ರಮ ಅನುಭವಿಸೋದ್ರಲ್ಲಿ ನಮಗೇನೋ ಒಂದು ಖುಷಿ ಇದೆ. ಜೀವನದ ಅತಿ ದೊಡ್ಡ ಮೆಮೊರೀಸ್ ನಂಗೆ ಶಿವಣ್ಣ ಕೊಟ್ಟಿದ್ದಾರೆ. ನಿಮ್ಗೆ ಹೇಳಬಾರ್ದಿದು, ಬಿಗ್ ಬಾಸ್ ಗೆದ್ದಿದ್ದೆಲ್ಲ ಅಂತಾರೆ. ಪ್ರಥಮ್ ಬಿಗ್ ಬಾಸ್ ಗೆದ್ದಿದ್ದು ಒಳ್ಳೆ ಲೈಫ್ ಆಯ್ತು ಅಂತ. ಅಫ್ಕೋರ್ಸ್ ಅದು ಬಿಟ್ಟರೆ ಹೋಗಿದ್ದು ಒಂದು ಲೈಫ್ ಆದರೆ, ಅದೇ ಹೋಗಿ ಗೆಲ್ಲೋಕೆ ಲಾಸ್ಟ್ ವೀಕು ಶಿವಣ್ಣ ಮಾಡಿದ ಹೆಲ್ಪ್ ಬೇರೆ ಥರ ಇದೆ ಬಿಡಿ, ಅದು ಬೇರೆ ಮಾತು. ಮೊನ್ನೆ ಶಕ್ತಿಧಾಮಕ್ಕೆ ಶಿವಣ್ಣ ಕರೆದ್ರೆ CM ಬರಲ್ವೇನ್ರಿ? ಸಿಂಪಲ್ ಪ್ರಶ್ನೆ, CM ಬರಲ್ವಾ? ಶಕ್ತಿಧಾಮದ ಸ್ವತಂತ್ರ ದಿನಾಚರಣೆ 78ನೇ ವರ್ಷದ ನನ್ನ ಕೈಲಿ ಫ್ಲಾಗ್ ಹಾಸ್ಟಿಂಗ್ ಮಾಡ್ರು. ಜೀವನದ ಅತಿ ಅತಿ ಅದ್ಭುತವಾದ ಗಳಿಗೆ ಶಿವಣ್ಣ ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರವರು. And I'm very grateful, thank you. ಹಿಂಗೆ ಹೇಳಿದೆ ಫೋನ್ ಮಾಡಿದ ತಕ್ಷಣ, ನೀನು ತುಂಬ ಹಾರ್ಡ್ ವರ್ಕ್ ಮಾಡ್ತೀಯ, ನಿನಗೇನಿದ್ರು ಸಂತೋಷ. ಇಲ್ಲಿ ತನಕ 12 ವಾರ ತನಕ ತೊಗೊಂಬಂದು ಕೊಟ್ಟಿದ್ದಾರೆ. ಬಹುಶಃ ಇದರಲ್ಲಿ ಕಲರ್ಸಲ್ಲಿ ಬಿಗ್ ಬಾಸಲ್ಲಿ ಹೆಸರು ಮಾಡಿದೆ, DKD ZLE show ಅಲ್ಲಿ ಇದು ಬಂತು. ಅದು ಬರೋದಕ್ಕೂ ಕೂಡ ಶಿವಣ್ಣನ ಸಹಕಾರ ದೊಡ್ಡದು. ಅವರು ಎಲ್ಲ ಹಂತದಲ್ಲಿ ನಾವು ಏನೇ ಮಾಡ್ರು, ನಾವು ಏನೇ ಮಾತಾಡಲಿ, ಏನೇ ಮಾತಾಡಲಿ ತಡ್ಕೊಂಡು, ಏ ನೀ ಏನು ಮಾಡ್ರು ಸೂಪರ್ ಮಾಡಮ್ಮ ಅಂತ ಹೇಳಿ ಇಲ್ಲಿ ತನಕ ತೊಗೊಂಬಂದು ಕೊಟ್ಟಿದ್ದಾರೆ. ಒಂದು ಅದ್ಭುತವಾದ ಜರ್ನಿಗೆ ನಮ್ಮ ಯಜಮಾನರು ನಿಂತಿದ್ದಾರೆ. ಸೊ ಫಸ್ಟ್ ನೈಟ್ ವಿತ್ ದೆವ್ವ ಮುಂದಿನ ತಿಂಗಳು ಬರ್ತೈತೆ. ಫಸ್ಟ್ ನೈಟು ಸಿನಿಮಾದಲ್ಲಿ ದೆವ್ವ ಜೊತೆಗೆ ಹೆಂಗಾಯ್ತದೆ, ಒಂದು ಕ್ಯೂಟೆಸ್ಟ್ ಕಾಮಿಡಿ ರೊಮ್ಯಾಂಟಿಕ್ ಇದ್ರ ಸಿನಿಮಾ ಬರ್ತಾ ಇದೆ. ಸೊ ಎಲ್ಲ ಒಂದು ನಮ್ಗೆ ಎನರ್ಜಿ.
ಎಷ್ಟೇ ಸರ್ ಕಾರಿಗೆ?
ಸರ್ ಡಿಸ್ಕೌಂಟ್ ಅವ್ರು ಕೊಟ್ಟಿರೋದು ಈಗ ನಾನು ನನ್ನ ಪೇಮೆಂಟ್ ನಾನು ಕೊಟ್ಟಿದ್ದು ಹೇಳ ಕೇಳಿದ್ರೆ ಅವ್ರ ಹತ್ರ ಬರ್ತಾರೆ, ನೀವು ವಾಪಸ್ ಹೋಗ್ತೀರಾ. ಆಗ ಅವ್ರು ಏನಾಯ್ತು ಅದನ್ನ ಹೇಳ್ಬೇಕು, ಸರ್ವಿಸ್ ಬಗ್ಗೆ ಕೇಳಬೇಕಂತ ದುಡ್ಡು ಕೇಳಬಾರ್ದು. ಅಣ್ಣ ನಂಗೆ 4.5 ಲಕ್ಷ ಡಿಸ್ಕೌಂಟ್ ಕೊಟ್ಟರು ಒಂದೇ ಸಲ. ಏನು ಗೊತ್ತಾ, DKDಲಿ ಬಂತು ಟಕ್ಕನ ಪೇಮೆಂಟಲ್ಲಿ ಕೊಟ್ಟೆ, ವಸ್ತು ಸೂಪರ್ ಆಗಿರೋದು ಕೊಟ್ಟರು ಅಷ್ಟೇ.
ಶಿವಣ್ಣ ಕಾರ್ ಓಡಿಸಿ ಏನಂದ್ರು? ಒಂದು ರೌಂಡ್ ಕರ್ಕೊಂಡು
ಸಖತ್ತಾಗಿ ಮಾತಾಡ್, ಸಖತ್ತಾಗಿ ಒಳ್ಳೊಳ್ಳೆ ಮಾತುಗಳು ಹೇಳಿದ್ರು.
ಅಷ್ಟು ಫಾಸ್ಟ್ ಓಡಿಸ್ಕೊಂಬಂದ್ರು.
ಹೌದು, ಅವ್ರು ಓಡಿಸ್ಬೇಕಾದ್ರೆ ಅದೇ ಹೇಳಿದ್ರು, ಏಯ್ ಒಂಥರ ಹೆಂಗೊತ್ತೆ, ಒಳ್ಳೇದು ಆಯ್ಕೆ ಮಾಡ್ಕೊಂಡಿದ್ದೆ ಪ್ರಥಮ್, ನಿನ್ನ ಆಯ್ಕೆ ಕಲರ್ ನಂಗೆ ಸಖತ್ ಇಷ್ಟ ಆಗಿದೆ, ನಿನ್ನ ಕಲರು, ನೀನು ಯೋಚನೆ ಮಾಡೋ ರೀತಿ ಚೆನ್ನಾಗಿರುತ್ತೆ ಕಣ, ಬೇರೆ ಥರಗಿಂತ ಬೇರೆ ಥರನೇ ಮಾಡ್ತೇನೆ ನೀನು ಯೋಚನೆಯಲ್ಲಿ ಕಣ ಅಂತ ಹೇಳಿದ್ರು. ಅದಾದ್ಮೇಲೆ ಆಗ ಅಂದೆ ನಾನು, ನಾವೇನು ಸುಮ್ಮನೆ ಕೂತ್ಕೊಬಿಡು. ಅವ್ರು ಅಂದರು, ಶಿವಣ್ಣ ಏನಂದ್ರು ಗೊತ್ತಾ, ನೀನು ಸಕ್ಕತ್ತಾಗಿರೋ ಕಲರ್ ಯೋಚನೆ ಮಾಡಿದೆ ಕಣ ಅಂದ್ರು. ಅದಕ್ಕೆ ನಾನು ಸುಮ್ಮನೆ ಹಿಂಗೆ ಇದ್ಬಿಡಕ್ಕಾಯ್ತೆ ಬಸ್, ನೀವು ಗಡಿಬಿಡಿ ಎಳಿಯ, ರೌಡಿ ಎಳಿಯ, ಮಾವನಿಗೆ ಕಳಿಯ, ಗಲಾಟೆ ಎಳಿಯ, ನಾವೇನು ಮಾಡಿದ್ವಿ ಅದನ್ನ ಬೇರೆ ಥರ ಮಾಡಮಂತ ಕರ್ನಾಟಕದಲ್ಲೇ ಮಾಡಲಿಲ್ವಾ? ನಾವೆಲ್ಲಿ ಸುಮ್ಮನಿದ್ವು? ನಾವು ಅವಾಗಲೂ ಡಿಫ್ರೆಂಟ್, ಇವಾಗಲೂ ಡಿಫ್ರೆಂಟ್ ಅಂತ ಹೇಳಿದೆ. ಸೊ ಇವ್ನು ಕಣಕದೇ ಬೇಡ ಅಂತ ಬಾಸ್ ಸುಮ್ಮನಿದ್ರು. ನಮ್ಗೆ ಯಾವಾಗಲೂ ಅವ್ರ ಎನರ್ಜಿ. ಗೀತಾ ಮೇಡಮ್ ಇಲ್ಲಿಗೆ ಇವತ್ತಿಗೆ ನೇರವಾಗಿ ಹೇಳ, ನನ್ನ ಜೀವನದಲ್ಲಿ ಬಹಳಷ್ಟು ಗಿಫ್ಟ್ ಸಿಕ್ಕಿದೆ. ಶಕ್ತಿಧಾಮಕ್ಕೆ ಬಂದಾಗ ಮೇಡಮ್ ನನಗೊಂದು ಗಿಫ್ಟ್ ಕೊಟ್ಟರು, ಪ್ರೈಸ್ಲೆಸ್ ಸರ್. CM ಕರೆದ್ರೆ CM ಬರ್ತಾರೆ ಸರ್. ನಾಳೆ ಬೆಳಗ್ಗೆ ಎಷ್ಟೇ ಪ್ರೆಷರ್ಲಿ, ನಾಳೆ ಶಕ್ತಿಧಾಮದ ಧ್ವಜಾರೋಹಣ ಅದು ಸಮಾಜಕ್ಕೆ ಒಳ್ಳೇದಕ್ಕೆ ಮಾಡ್ತಾರೆ ನಮ್ಮ ಯಜಮಾನರು ಶಿವಣ್ಣ. ಸೊ ಅದಕ್ಕೆ ಫ್ಲಾಗ್ ಅಷ್ಟೇ ನಾನು ಕರೀತಾನೆ. ಜೀವನದ ಅತಿ ದೊಡ್ಡ ಸಂತೋಷ ಸಂಭ್ರಮನ ಅನುಭವಿಸಿದಾಯ್ತು. I'm very happy and very grateful. That's ನಮ್ಗೆ ಅಷ್ಟೇ.
ಗ್ಲೋಬಲ್ ಆನಂದಕ್ಕೆ.